ಅಂತ ಹೇಳಿ ನಂತರ ಭಗವಂತ ಇದೇ ರೀತಿ ತಾನು ಆಟ ಆಡ್ತಾ ಇದ್ದಾನೆ. ಆಗ ಒಬ್ಬ ಶ್ರೀಧಾಮ ಅಂತ ಕೃಷ್ಣನ ಆಪ್ತ ಸ್ನೇಹಿತ ಅವನು ಬಂದು ಹೇಳ್ತಾನೆ, ಕೃಷ್ಣ ಕೃಷ್ಣ, ನನಗೆ ಅಲ್ಲೊಂದು ತಾಳೆವನ ಇದೆ, ಆ ತಾಳೆವನದಲ್ಲಿರುವ ತಾಳೆ ಹಣ್ಣನ್ನು ತಿನ್ನಬೇಕು ಅಂತ. ತಾಳೆ ಹಣ್ಣು ಅಂದ್ರೆ ತಾಳಿಬೊಂಡ ಅಂತ ಕರಿತೇವೆ ನಾವು, ಅದನ್ನು ತಿನ್ಬೇಕು ಅಂತ ನನಗೆ ಬಹಳ ಆಸೆ ಕೃಷ್ಣ ಅಂತ ಹೇಳ್ತಾರೆ. ಕೃಷ್ಣ ಹೇಳ್ತಾನೆ, ಆಯ್ತು ತಿನ್ರಿ ಅಂತ. ಇಲ್ಲ, ಅಲ್ಲಿಗೆ ಹೋಗ್ಲಿಕ್ಕಿಲ್ಲ, ಯಾಕಂದ್ರೆ ಅದು ಒಬ್ಬ ಡಿಕ್ಲರೇಷನ್ ಕೊಟ್ಟು ಕೂತ್ಕೊಂಡಿದ್ದಾನೆ. ಯಾರಂದ್ರೆ ಅವನೇ ಧೇನುಕಾಸುರ. ಅವನು ಕತ್ತೆ ರೂಪದಲ್ಲಿದ್ದವ, ಯಾರು ಅಲ್ಲಿ ಕಾಲಿಡ್ಲಿಕ್ಕಿಲ್ವಂತೆ ಆ ವನಕ್ಕೆ. ತಾಳವನ, ಬೇಕಾದಷ್ಟು ತಾಳ ವೃಕ್ಷ ಇದೆ, ತಾಳೆ ಮರ, ಬೇಕಾದಷ್ಟು ತಾಳೆ ಹಣ್ಣಿದೆ, ಯಾರು ಒಳಗೆ ಪ್ರವೇಶ ಮಾಡ್ಲಿಕ್ಕಿಲ್ಲ. ಯಾಕೆ? ನಂದೇ ಜಾಗ ಅದು ಅಂತ. ಯಾರಾದ್ರೂ ಬಂದ್ರೆ ಮುಗಿಸಿಬಿಡ್ತಾನೆ. ಹೀಗಾಗಿ ಒಬ್ರು ಕೂಡ ಕಾಲಿಡ್ತಾ ಇರಲಿಲ್ಲ. ಕೃಷ್ಣನ ವಿಷಯ ಗೊತ್ತಾಯ್ತು. ಕೃಷ್ಣ ಹೇಳ್ದ, ಬನ್ನಿ ಹೋಗೋಣ ಅಂತ. ತಾನು ಬಲಭದ್ರನನ್ನ ಎಲ್ಲಾ ಗೋಪಾಲಕರನ್ನ ಕರ್ಕೊಂಡು ನಿರ್ಭಯವಾಗಿ ಒಳಗೆ ಪ್ರವೇಶ ಮಾಡಿದ. ಒಳಗೆ ಪ್ರವೇಶ ಮಾಡಿದ ಕೂಡಲೇ ಬಲಭದ್ರನಿಗೆ ಹೇಳಿದ, ಅಣ್ಣ ಅಲಗಾಡಿಸು ಮರವನ್ನ ಅಂತ. ಬಲಭದ್ರ ಹೋಗಿ ಮಲ ಅಲಗಾಡಿಸಿದ. ತುಪ್ಪು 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 ಮೇ ಕೆಳಗೆ ಬಿದ್ದು ಎಲ್ಲಾ ಹಣ್ಣುಗಳು. ಯಾವಾಗ ಅಲುಗಾಡಿಸುವ ಶಬ್ದ ಕೇಳಿಸ್ತು ಕೂಡಲೇ ಬಂದ ಧೇನುಕಾಸುರ, ಯಾರು ನನ್ನ ವನಕ್ಕೆ ಬಂದವರು ಅಂತ. ಕತ್ತೆ ರೂಪದಲ್ಲಿ ಬಂದ. ಬಂದ ಕೂಡಲೇ ಕೃಷ್ಣ ತಮಾಷೆ ಮಾಡ್ತಾನೆ ಬಲಭದ್ರನಿಗೆ, ಅಣ್ಣ ಬಂದ್ರು ನೋಡು, ಎಲ್ಲ ನಿನ್ನವರು ಬಂದ್ರು ಅಂತ. ಕೃಷ್ಣನ ಹೀಗೆ ಹೇಳಿದ ಕೂಡಲೇ ಬಲಭದ್ರ ಸಿಟ್ಟಿನಿಂದ ನೋಡಿದ ಧೇನುಕಾಸುರನನ್ನ. ಧೇನುಕಾಸುರನಾದ್ರೂ ಯಾವತ್ತು ಕತ್ತೆ ತಾನೆ, ಕತ್ತೆ ಹಿಂದಿನ ಕಾಲಿನಂದು ಒದೆಯುವುದು. ಆ ರೀತಿ ಒದಲಿಕ್ಕೋಸ್ಕರ ಹಿಂದಿನ ಕಾಲನ್ನು ಎತ್ತಿದ. ಎತ್ತಿದ ಕಾಲನ್ನು ಕೆಳಗಿಡ್ಲಿಕ್ಕೆ ಬಿಡ್ಲಿಲ್ಲ ಬಲಭದ್ರ. ಸೀದಾ ತನ್ನ ಕೈಯಲ್ಲಿ ಹಿಡ್ಕೊಂಡ. ಆ ಕಾಲನ್ನ ಇನ್ನೊಂದು ಕಾಲನ್ನ ಎರಡೂ ಕಾಲನ್ನು ಹಿಡ್ಕೊಂಡಂತೆ. ಹಿಡ್ಕೊಂಡು ಗಿರಿ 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 ತಿರುಗಿಸಿದ್ನಂತೆ. ತಿರುಗಿಸಿ ಒಂದು ತಾಳೆ ಮರಕ್ಕೆ ಎಸೆದ್ನಂತೆ. ಬಲಭದ್ರ ಎಸೆದ ರಭಸ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅದರಿಂದ ಇವನು ಚಿಂದಿ ಚಿಂದಿ ಆಗೋಗಿದ್ದ ಧೇನುಕಾಸುರ. ಅಷ್ಟು ಮಾತ್ರ ಅಲ್ಲ, ಎಸೆದ ರಭಸಕ್ಕೆ ಒಂದು ತಾಳೆ ಮರ ತುಂಡಾಗಿ ಬಿತ್ತಂತೆ. ಬೀಳ್ಬೇಕಾದ್ರೆ ಇನ್ನೊಂದು ತಾಳೆ ಮರಕ್ಕೆ ಹೊಡೆದು ಬಿತ್ತಂತೆ. ಆ ಹೊಡೆತ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅದು ಇನ್ನೊಂದು ತಾಳೆ ಮರವನ್ನು ತುಂಡು ಮಾಡಿ ಕೆಳಗೆ ಬಿತ್ತಂತೆ. ಆ ತಾಳೆ ಮರ ತುಂಡಾಗಬೇಕಾದ್ರೆ ಇನ್ನೊಂದಕ್ಕೆ ಹೊಡಿತಂತೆ, ಅದು ಇನ್ನೊಂದು ಮರವನ್ನು ಬೀಳಿಸಿ ತಾನೇ ಕೆಳಗೆ ಬಿತ್ತಂತೆ. ಈ ರೀತಿ ಕೆಲವು ತಾಳೆ ಮರಗಳು ಪರಸ್ಪರವಾಗಿ ಹೊಡ್ಕೊಂಡು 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 ಕೆಳಗೆ ಬಿದ್ದುವಂತೆ. ಅದರಲ್ಲಿದ್ದ ಎಲ್ಲಾ ತಾಳೆ ಬಂಡವನ್ನು ಗೋಪಾಲಕರು ಖುಷಿಯೋ ಖುಷಿ. ತಿನ್ಬೇಕಾದ್ರೆ ಉಳಿದ ಎಲ್ಲ ಆ ಧೇನುಕಾಸುರನ ಸಹಚರರು ಬಂದ್ರಂತೆ. ಅವರೆಲ್ಲರನ್ನು ಕೂಡ ಧೇನುಕಾಸುರ ತಾನು ಮುಗಿಸಿಬಿಟ್ನಂತೆ. ಧೇನುಕಾಸುರ ಭಂಜನಃ ಅಂತ ಕೃಷ್ಣಾಷ್ಟೋತ್ತರದಲ್ಲಿ ಹೇಳ್ತೇವೆ. ವಸ್ತುತಃ ಧೇನುಕಾಸುರನನ್ನ ಕೊಂದವ ಕೃಷ್ಣ ಅಲ್ಲ, ಬಲಭದ್ರ. ಆದ್ರೆ ನಾವು ಕೃಷ್ಣಾಷ್ಟೋತ್ತರದಲ್ಲಿ ಕೃಷ್ಣನಿಗೆ ಹೇಳ್ತೇವೆ. ಯಾಕೆ ಅಂತ ಹೇಳಿದ್ರೆ ಬಲಭದ್ರನ ಒಳಗೆ ಕೃಷ್ಣನೇ ಇದ್ದು ಕೊಂದದ್ದು ಅಂತ.
ಬಲಭದ್ರ ಕೊಂದದ್ದು ಹೌದು, ಆದರೆ ಬಲಭದ್ರನ ಒಳಗೆ ನಿಂತು ಕೊಂದವ ಇವನೇ ಕೃಷ್ಣನೇ. ಹೀಗೆ ಆ ತಾಳವನವನ್ನ ಮುಕ್ತವನ್ನಾಗಿ ಮಾಡಿದ. ಅಂದ್ರೆ ಇಲ್ಲಿವರೆಗೆ ಡಿಕ್ಲರೇಷನ್ ನಂದೇ, ಯಾರೂ ಬರ್ಲಿಕ್ಕಿಲ್ಲ ಅಂತ ಯಾರು ಕೂತಿದ್ದ ಕೃಷ್ಣ, ಇದು ಸಾರ್ವಜನಿಕವಾದದ್ದು, ಸಾರ್ವಜನಿಕವಾದ ಸ್ಥಳವನ್ನ ನಂದೇ ಅಂತ ಹೇಳಿಕ್ ನೀನ್ಯಾವನು ಅಂತ ಹೇಳಿ ಮುಕ್ತನನ್ನಾಗಿ ಮಾಡಿದಂತ. ನಂತರ ಎಲ್ಲರೂ ತಾಳವನ್ನ ಪ್ರವೇಶ ಮಾಡಿದ್ರಂತೆ. ತಾಳವನ್ನು ಮೊಲವನ್ನ ಪ್ರವೇಶ ಮಾಡಿ ಬೇಕಾದ ಹಾಗೆ ತಾವು ಎಲ್ಲವನ್ನ ಅನುಭವಿಸಿದ್ರು ಅಂತ. ಹೀಗೆ ಕೃಷ್ಣ ಅಂದ್ರೆ ನೋಡಿ, ಇದು ವಾಸ್ತವಿಕವಾಗಿ ಯಾವ ರೀತಿ ನಿರಂಕುಶ ಪ್ರಭುತ್ವ ಅದನ್ನ ಕೃಷ್ಣ ಸಹಿಸದವ. ನೋಡಯ್ಯ, ಸಾರ್ವಜನಿಕವಾದದ್ದು ಎಲ್ರಿಗೂ ಹಂಚಿ ತಿನ್ನು, ನೀನೊಬ್ಬನೇ ತಿನ್ಬೇಡ. ನೀನೊಬ್ಬನೇ ತಿನ್ನುವುದು ಕೃಷ್ಣನಿಗೆ ಯಾವತ್ತೂ ಇಷ್ಟ ಆಗುವಂತಹದ್ದಲ್ಲ. ಏವಂ ಸ ಭಗವಾನ್ ಕೃಷ್ಣೋ ವೃಂದಾವನ.